ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀರ. I hope ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿಂದು ಏನು ರುಟೀನ್ ಅಂದರೆ, ನಾನು ಹೇರ್ ಕೇರ್ ಬಗ್ಗೆ ಟಿಪ್ಸ್ ಹೇಳೋಣ ಅಂತ ಇದ್ದೀನಿ. ಟಿಪ್ಸ್ ಅಥವಾ ಮತ್ತು ನಾನು ಇದು ನೈಟು ಸಾಸ್ ಸಾಸಿವೆ ಅಲ್ಲ, ಸಾರಿ, ಅದಕ್ಕೆ ಅಗಸೆ ಅಂತಾರೆ, ಹೇಳಕ್ಕೆ ಸಡನ್ಸಿ ಬಂದಿಲ್ಲ. ಅಗಸೆ ಮತ್ತು ಮೆಂತ್ಯ ನೈಟು ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಎಷ್ಟು ನೈ ನೈಟು ನೆನೆಸಿದ್ರೆ ಬೆಳಗ್ಗೆ ಅಷ್ಟರಲ್ಲಿ ಅದು ಒಂಥರ ನೀರೆಲ್ಲ ಒಂಥರ ಜೆಲ್ಲಿ ಥರ ಬರುತ್ತಲ್ಲ, ಜೆಲ್ಲಿ ಥರ ಅಂದರೆ ಅಲೋವೆರಾ ಜೆಲ್ ಹೆಂಗೆ ಬರುತ್ತಲ್ಲ ಆ ಥರ ಈ ಥರ ಬರುತ್ತಲ್ಲ ಅದು. ಇವಾಗ ನಾವು ಈ ಥರ ನೀರೆಲ್ಲ ಕಲಸ್ಬಿಟ್ಟು ಹೇರಿಗೆ ಹಚ್ಕೊಂಡ್ರೆ ಡ್ಯಾಂಡ್ರಫು ಮತ್ತು ಕೂದಲೆಲ್ಲ ನೈಸಾಗಿ ಸಿಲ್ಕಿಯಾಗಿ ಬರುತ್ತೆ ಕೂದಲು. ಇವಾಗ ಇದು ಮೆಂತ್ಯ ಆದರೆ ತಂಪಾಗಿ ಕೊಡುತ್ತೆ, ತಲೆ ಹೀಟ್ ಆದರೆ ತಂಪು ಕೊಡುತ್ತೆ. ಮತ್ತು ಇದು ಅಗಸೆ ಆದರೆ ಡ್ಯಾಂಡ್ರಫ್ಗೆ ಮತ್ತು ಕೂದಲು ನೈಸಾಗಿ ಬರೋಕ್ಕೆ ಹೆಲ್ಪ್ ಮಾಡುತ್ತೆ ಅಗಸೆ. ಮೆಂತ್ಯ ಆದರೆ ಎರಡು ಮಿಕ್ಸ್ ಮಾಡಿ ಹಾಕಿದ್ದೆ ನಾನು. ಇದು ಮೆಂತ್ಯದಾದರೆ ಡ್ಯಾಂಡ್ರಫ್ಗೂ ಹೋಗುತ್ತೆ ಮತ್ತು ತಲೆ ಹೀಟು ಇದಾದರೂ ಕಮ್ಮಿ ಮಾಡಿಸುತ್ತೆ. ಅದರಿಂದ ಇವಾಗ ನಾನು ಹೇರ್ ಕೇರ್ ಬಗ್ಗೆ ಟಿಪ್ಸ್ ಹೇಳೋಣ ಅಂತ ತೊಗೊಂಡು ಬಂದಿದ್ದೀನಿ. ಇದು ಇವಾಗ ನೈಟ್ ನೆನೆಸಿದ್ದೆಲ್ಲ, ಇವಾಗ ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗಿತ್ತೆ. ಇವಾಗ ನಾವು ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಆಮೇಲೆ ಎಳೆ ಎಳೆ ಬಿಚ್ಕೊಂಡು ತಲೆಗೆ ಹಾಕ್ಕೋಬೇಕು. ಇದು ಹೆಂಗೆ ಅಂತ ತೋರಿಸ್ತೀನಿ ನಿಮಗೆ. ಇವಾಗ ಇದು ಹೇರ್ ಹೇರ್ಗೆ ಯಾವ ಥರ ಅಪ್ಲೈ ಮಾಡಬೇಕು ಹೆಡ್ಗೆ, ಮತ್ತು ಈ ಥರ ಡ್ಯಾಂಡ್ರಫ್ಗೆ ಈ ಥರ ತಲೆಗೆ ಬುಡು ಬುಡದಿಂದ ಹಾಕ್ಕೊಂಡೇ ಬರಬೇಕು. ಆವಾಗ ತಲೆಗೆ ಚೆನ್ನಾಗಿ ಡ್ಯಾಂಡ್ರಫ್ ಆಗಲ್ಲ ಥರ ನೋಡ್ಕೊಂಡು ಹಾಕ್ಕೋಬೇಕು. ಅಂದರೆ ತಲೆಗೆ ಅನ್ ತಲೆ ಬುಡದಿಂದ ಹಾಕ್ಕೋಬೇಕು. ನೋಡಿ, ಈ ಥರ ಮಾಡ್ತಾ ಹಾಕ್ಕೋಬೇಕಾಗುತ್ತೆ. ನೋಡಿ, ಈ ಥರ ಬಂದಿತ್ತೆ. ಮತ್ತು ನೊರೆ ಬಂದಿತ್ತೆ, ಗ್ರೈಂಡ್ ಮಾಡಿದ್ದೀವಲ್ಲ ಅದಕ್ಕೆ.
ಒಬ್ಬರು ಹಚ್ಚೋಕ್ಕೆ ಇದ್ದವರಿಗೆ ಅವಾಗ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಮನೇಲಿ ಯಾರಿಲ್ಲ, ನಾನೇ ಮಾಡ್ಕೊತಾ ಇದ್ದೀನಿ. ನನಗೆ ಸ್ವಲ್ಪ ಕೊಂಡು ಹಚ್ಕೊಂಡ್ರೆ ತಲೆಗೂ ನೋಡಿ ಫ್ರೆಂಡ್ಸ್, ಈ ಥರ ಹಚ್ಕೊಂಡಿದ್ದೀನಿ. ಹಚ್ಕೊಂಡು ಒಂದು ಹಾಫ್ ಆನ್ ಅವರ್ ಬಿಡಬೇಕಾಗುತ್ತೆ. ಬಿಟ್ಟು ತಲೆ ಸ್ನಾನ ಮಾಡಬೇಕು. ಡ್ಯಾಂಡ್ರಫ್ಗೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಫೇಸಿಗೂ ಮಸಾಜ್ ಥರ ಮಾಡ್ಕೋಬೋದು. ಇದೇ ಹೆಡ್ಡಿಗೆ ಏನು ಹಾಕ್ಕೊಂಡಿದ್ದೀವಲ್ಲ ಅದೇ ಥರ ಫೇಸಿಗೂ ಮಸಾಜ್ ಥರ ಬಂದರೆ ಗ್ಲೋ ಥರ ಬರುತ್ತೆ. ನೋಡೋಣ, ತಲೆ ಸ್ನಾನ ಮಾಡಿ ಒಂದು ಹಾಫ್ ಆನ್ ಅವರ್ ಬಿಟ್ಟು ಬರ್ತೀವಿ. ಇವಾಗೆ ಸ್ನಾನ ಮಾಡ್ಕೊಂಡು ಬಂದೆ. ಹೇರ್ ಹೇಗಾಗಿತ್ತಂತ ತೋರಿಸ್ತೀನಿ ನಿಮಗೆ. ನೋಡಿ, ಫೇಸಿಗೆ ಸ್ವಲ್ಪ ಹಾಕ್ಕೊಂಡಿದ್ದೆ, ಸ್ವಲ್ಪ ಐಲಿ ಗ್ಲೋ ಥರ ಕಾಣ್ತೈತೆ. ಫ್ರೆಂಡ್ಸ್, ಇವಾಗ ತಲೆ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಸ ಅಗಸೆ ಮೆಂತ್ಯ ಹಾಕ್ಕೊಂಡು ಹೇರ್ ಕೇರ್ ಬಗ್ಗೆ ಹೇಳಿದ್ವಲ್ಲ, ಅದು ಇವಾಗ ಸ್ನಾನ ಮಾಡ್ಕೊಂಡ್ಬಂದು ನೋಡಿ, ಈ ಥರ ಕೈ ಹಿಡಿದ್ರೆ ಸ್ಮೂತ್ ಸ್ಮೂತು ಅನಿಸ್ತೈತೆ. ಈಗ ಫಸ್ಟ್ ಟೈಮ್ ಹಾಕಿದ್ದೀನಲ್ಲ, ಒಂದೆರಡು ಸರ್ತಿ ಹಾಕಿ ಬಿಟ್ಟರೆ ಇನ್ನೂ ನೈಸಾಗಿ ಬರುತ್ತೆ. ನೋಡಿ, ಹೀಗಾಗಿತ್ತು. ಈಗ ಬಂದಿತ್ತೆ. ಕೈಯಲ್ಲಿ ಹಿಡಿದ್ರೆ ನೈಸಾಗಿ ಅನಿಸ್ತೈತೆ. ನಾವು ಕ್ಲಿಪ್ ಹಾಕಿದ್ರೂ ನಿಂದಿರ್ತಾ ಇಲ್ಲ ಕೂದಲಿಗೆ, ಹಂಗೆ ಜಾರು ಬಿದ್ದು ಹೋಗ್ತೈತೆ. ಆ ಥರ ಸ್ಮೂತ್ ಆಗಿತ್ತೆ ಹೇರು. ಈಗ ಬಂದಿತ್ತೆ ಫ್ರೆಂಡ್ಸ್. ಒಂದೆರಡು ಸರ್ತಿ ಶಾಂಪೂ ಹಾಕಿಲ್ಲ, ಇನ್ನು ಶಾಂಪೂ ಹಾಕಿದ್ರೆ ನಾನು ಬರೀ ಅದು ಹೇರಿಗೆ ಅಪ್ಲೈ ಮಾಡಿದ್ದಲ್ಲ, ಅದು ಮಾತ್ರ ಹೇರು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನಾಳೆಗೆ ಶಾಂಪೂ ಹಾಕಿ ತೊಳ್ಕೊಬೋದು. ಆದರೆ ಅವತ್ತೇ ತೊಳ್ಕೊಬೋದು, ಆದರೆ ನಾನೆಲ್ಲ ನೀಟಾಗಿ ಹೋಗುತ್ತೆ ಅಂತಂದು ಬರೀ ಅಗಸೆ ಹಾಕಿದ್ದು ತೊಳೆದು ವಾಶ್ ಮಾಡ್ಕೊಂಡು ಬಂದ್ಕೊಂಡಿದ್ದೀನಿ. ಈಗ ಹಾಕ್ತೇನೆ. ಶಾಂಪು ಹಾಕಿದ್ರೆ ನೀಟಾಗಿ ಸಿಲ್ಕಿ ಆಗುತ್ತೆ. ಈಗ ಬಂದಿತ್ತೆ ಫ್ರೆಂಡ್ಸ್, ನೀವು ಮಾಡಿ ಆಯಿತು. ಡ್ಯಾಂಡ್ರಫ್ಗೋಸ್ಕರ ನಾನು ಹಾಕಿದ್ದು, ಸಿಲ್ಕಿ ಆಗಬೇಕಂತ ಏನಿಲ್ಲ, ಡ್ಯಾಂಡ್ರಫ್ಗೆ ಹಾಕಿದ್ದು. ನೀವು ಮಾಡಿ ನೋಡಿ ಫ್ರೆಂಡ್ಸ್, ಹೇಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಒಂದು ಫಂಕ್ಷನ್ಗೆ ಹೋಗೋದೈತೆ, ರೆಡಿಯಾಗಿ ಒಂದು ಏಳು ಗಂಟೆಗೆಲ್ಲ ರೆಡಿಯಾಗಿ ಹೋಗಬೇಕು. ಅಷ್ಟರಲ್ಲಿ ಅಡುಗೆ ಅದನ್ನು ಮಾಡೋದೈತೆ. ಅಡುಗೆ ಮೆಂತ್ಯ ಸೊಪ್ಪು ರೊಟ್ಟಿ ಮಾಡಿಬಿಟ್ಟು ಹೋಗೋಣ ಅಂತ ರೆಡಿಯಾಗಿ. ನೋಡಿ, ನನ್ನ ಫೇಸಿಗೂ ಅಪ್ಲೈ ಮಾಡಿದ್ದೆ, ಒಂಥರ ಶೈನ್ ಶೈನಿಗೆ ಅನಿಸ್ತೈತೆ ಫೇಸು. ಫ್ರೆಂಡ್ಸ್, ಇವಾಗ ನಾವು ರೆಡಿಯಾಗಿ ಹೊರಡ್ತಾ ಇದ್ವಿ.
ಇಲ್ಲ ಇಲ್ಲ ಅನ್ನಲ್ಲ.
ಕಾರಲ್ಲಿ ಹೋಗಿದ್ದು. ಕಾರಲ್ಲಿ ಅಂದರೆ ಅವರು ನಮ್ಮ ಶ್ರದ್ಧಾ ಅವ್ರ ಫ್ರೆಂಡ್ ಅವರ ಅಪ್ಪ ಡ್ರಾಪ್ ಮಾಡಿದ್ರು ಫಂಕ್ಷನ್ ಹಾಲ್ವರೆಗೂ.
ಬರೀ ಮಂಡ್ಯ.
ಅವರ ಸೊ ಶ್ರದ್ಧಾ ಫ್ರೆಂಡು ಮತ್ತು ಅವ್ರ ಮಮ್ಮಿ, ನಾನು, ನಮ್ಮ ಮಗ ಹೋಗಿದ್ವಿ. ಯಾರ್ದು ಮದುವೆ ರಿಸೆಪ್ಷನ್ನು ಅಂದರೆ ನಮ್ಮ ಮಗಳು ಮ್ಯೂಸಿಕ್ ಕ್ಲಾಸಿಗೆ ಹೋಗ್ತಾಳೆ, ಮ್ಯಾಮ್ದು ಮಗಳದು ಮದುವೆ ಇದು. ಹಾಗಾಗಿ ವಿನೋದ್ ವಿನೋದ್ ಮದುವೆದು ಹೇಳಿದ್ರು, ಬನ್ನಿ ಮ್ಯಾಮ್ ಮದುವೆ ಐತೆ ಮಗಳದು ಅಂತ.
ನೋಡಿದ್ರೆ ಶ್ರದ್ಧಾ ಮತ್ತೆ ಸಿಂಚು ಪಾನಿಪುರಿ.
ಸರಿ ಆಯಿತು ಮ್ಯಾಮ್ ಬರ್ತೀವಿ ಅಂತ ಹೇಳ್ಕೊಂಡು ಹೋಗಿದ್ವಿ. ಬೆಳಗ್ಗೆ ಬೆಳಗ್ಗೆ ಮದುವೆ ಇತ್ತು, ನೈಟು ರಿಸೆಪ್ಷನ್ನು. ಫಂಕ್ಷನ್ ಹಾಲ್ ಸಖತ್ ದೊಡ್ಡದಾಗಿತ್ತು, ಚೆನ್ನಾಗಿತ್ತು. ಡೆಕೋರೇಷನ್ ಮಾತ್ರ ಸಖತ್ ಮಾಡಿದ್ರು.
ಟಿವಿ ಅಂತ ಅಲ್ಲೇ ಹೋಗಿ.
ಊಟನೂ ಚೆನ್ನಾಗಿತ್ತು. ರುಮಾಲ್ ರೊಟ್ಟಿ ಮತ್ತು ಸೂಪ್ ಸೂಪ್ ಇತ್ತು, ಬನ್ ಸೂಪ್ ಅಂತಾರೆ, ರಕ್ಸೆ ಸೂಪ್ ಅಂತ ಗೊತ್ತಿಲ್ಲ, ಅದರಲ್ಲಿ ಸೂಪ್ ಇತ್ತು, ಬನ್ನ ರಕ್ಸೆ ಹಾಕಿದ್ದು. ಮತ್ತು ಪನ್ನೀರು, ಮಸಾಲೆ ದೋಸೆ, ಚಟ್ನಿ, ಅನ್ನ ಸಾಂಬಾರು, ಮೊಸರನ್ನ, panipuri, ice cream, fruit salads ಇತ್ತು.
Let's
ನೋಡಿ ಸರ್, ಶ್ರದ್ಧಾ ಫ್ರೆಂಡ್ ಅವ್ರ ಅಮ್ಮ ಇವರು, ಇವರು ನಾವು ಹೋಗಿದ್ದು.
ಇವತ್ತಿಂದು ವ್ಲಾಗು ಹೇಗಿತ್ತು ಫ್ರೆಂಡ್ಸ್? ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್. ಪ್ಲೀಸ್ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೂ. ಮತ್ತು ಇವತ್ತಿಂದ ವೀಡಿಯೋ ಹೇಗಿತ್ತು ಫ್ರೆಂಡ್? ಬರ್ತಾ ಇದ್ದಾಗ ನೈಟು ಆಟೋದ್ರಲ್ಲಿ ಬಂದ್ವಿ. ಒಂದು ಹತ್ತು ಗಂಟೆ ಆಗಿತ್ತು ಮನೆ ಬರೋಷ್ಟರಲ್ಲಿ. ನೋಡಿ, ಊಟನೂ ಅದು ಏನಂತಾರೆ, ಡೈನಿಂಗ್ ಟೇಬಲ್ ಥರ ಹಾಕ್ಸ್ಕೊಂಡು ಮತ್ತು ರಸಗುಲ್ಲ ಸ್ವೀಟು ಇತ್ತು, ಅದು ಇಲ್ಲ. ನಾನು ರೆಡಿಯಾಗಿದ್ದು ತೋರಿಸಿಲ್ಲ. ಇವತ್ತಿನ ವೀಡಿಯೋ ಹೀಗಿತ್ತು. ಬಾಯ್ ಬಾಯ್.